ಪ್ರತಿಯೊಂದು ಮನೆಯಲ್ಲೂ ಮೂರು ಟೈಮ್ ಅಡುಗೆ ಮಾಡುವಾಗ ಯಾವುದಾದ್ರೂ ಒನ್ ಟೈಮ್ ಆದರೂ ರಾಗಿ ರೆಸಿಪಿ ಇದ್ರೇ ಒಳ್ಳೆಯದು ಅಂತ ಅನಿಸೋದು ಸಹಜ. ಹಾಗಾದರೆ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇವತ್ತಿಗೆ ರಾಗಿನ ರಾಗಿ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ವೆಜಿಟೇಬಲ್ಸ್ನ ಹಾಕಿ ರಾಗಿ ರೊಟ್ಟಿನ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಹೆಲ್ದಿಯಾಗಿರೋ ರೆಸಿಪಿ, ಮಕ್ಕಳ ಟಿಫಿನ್ ಬಾಕ್ಸ್ಗೂ ಹಾಕೋಬೋದು ಅಥವಾ ಸಂಜೆ ಊಟಕ್ಕೂ ಮಾಡ್ಕೋಬೋದು ಅಥವಾ ಬೆಳಗಿನ ತಿಂಡಿಗೂ ಕೂಡ ಈ ರೀತಿ ಒಂದು ಹಪ್ಪಳದ ರೀತಿ ರಾಗಿ ರೊಟ್ಟಿನ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಅದಕ್ಕೆ ಮೊದಲೇದಾಗಿ ಕ್ಯಾರೆಟ್ನ ಒಂದು ಎರಡು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಚಿಕ್ಕ ಇದರಲ್ಲಿ ಹೋಲಲ್ಲಿ ತುರಿದಿಟ್ಕೊಳ್ಳಿ. ಅದಾದ ನಂತರ ಒಂದು ಎರಡು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪು ಒಂದು ಹಿಡಿಯಷ್ಟು ಕಟ್ ಮಾಡಿಟ್ಕೊಂಡಿದ್ದೀನಿ. ಅದಾದ ನಂತರ ಹಸಿಮೆಣಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ, ತುಂಬ ಚಿಕ್ಕ ಮಕ್ಕಳಿದ್ರೆ ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೋಬೋದು, ಅದು ಇಲ್ಲ ಅಂತಂದರೆ ಹಾಕೋಬೋದು. ನಾನು ಇಲ್ಲಿ ಈ ಕಡೆ ಇನ್ನೊಂದು ರೊಟ್ಟಿ ಮಾಡೋದಕ್ಕೆ ಒಂದು ಎರಡು ಮೂರು ಕಪ್ಪಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನಂದರೆ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಒಂದು ಹತ್ತರಿಂದ ಹನ್ನೆರಡು ರೊಟ್ಟಿ ಆಗುತ್ತೆ. ಹಾಗೆ ಒಂದು ಎರಡು ಕಪ್ ರಾಗಿ ಹಿಟ್ಟು ತೊಗೊಂಡ್ರೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಳ್ಳಿ. ನೀವು ಯಾವುದೇ ಮೆಜರ್ಮೆಂಟ್ ಬೇಕು ಅಂತ ಅಂದರೆ ಕರೆಕ್ಟಾಗಿ. ಅದ್ರ ಜೊತೆಗೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಇಲ್ಲ ಅಂತ ಅಂದರೆ ನೀವು ಬಟಾಣಿನ ಸ್ವಲ್ಪ ಮಿಕ್ಸಿಲಿ ಒಂದು ರೌಂಡ್ ಬರ್ಸಿ ಹಾಕೋಬೋದು, ಅಥವಾ ಆಮೇಲೆ ಹೆಸರು ಬೇಳೆನ ನೆನೆಸ್ಬಿಟ್ಟು ಹಾಕೋಬೋದು, ಯಾವುದಾದ್ರೂ ಓಕೆ. ಇದ್ರ ಜೊತೆಗೆ ತರಕಾರಿನೆಲ್ಲ ಹಾಕ್ಕೊಂಡು ಹಾಗೆ ರುಚಿಗೆ ಉಪ್ಪನ್ನು ಹಾಕ್ಕೊಂಡು ಬಿಳಿ ಎಳ್ಳು, ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಗೆ ನಾವು ಕಟ್ ಮಾಡಿಟ್ಕೊಂಡಿರುವಂಥ ತರಕಾರಿನ ಹಾಕ್ಕೊಂಡು ಬಿಸಿ ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿಯೂ ಮಾಡ್ಕೋಬೋದು. ಇನ್ನೊಂದು ಮೆಥಡಲ್ಲೂ ಬರುತ್ತೆ, ಅದನ್ನು ಇನ್ನೊಂದು ಸಾರಿ ನಾನು ಯಾವಾಗಾದರೂ ಶೇರ್ ಮಾಡ್ತೀನಿ. ಈ ರೀತಿ ಸ್ವಲ್ಪ ಲೈಟ್ ವಾಮ್ ಆಗಿರೋ ನೀರು, ಅಂದರೆ ಬಿಸಿ ನೀರನ್ನು ಹಾಕ್ಕೊಂಡು ಕಲಿಸ್ಕೊಂಡು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದಾದ ನಂತರ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಸೈಡಲ್ಲಿ ಇಟ್ಕೊಂಡ್ಬಿಡೋಣ. ಅದಕ್ಕೆ ಒಂದು ಚಟ್ನಿ ಅಂತ ರೆಡಿ ಮಾಡ್ಕೋಬೇಕಲ್ವ, ಚಟ್ನಿ ಬೇಕೇ ಆಗುತ್ತೆ. ಅದನ್ನು ಮಾಡೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಹುರಿಗಡಲೆ ಒಂದು ಸ್ವಲ್ಪ ಒಂದು ಕಪ್ಪಷ್ಟು, ಸ್ವಲ್ಪ ಹುಣಸೆಹಣ್ಣು, ಹಚ್ಚ ಖಾರ ಹಚ್ಚ ಖಾರಕ್ಕೋಸ್ಕರ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಹಸಿ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಬೇಕೇ ಆಗುತ್ತೆ, ಅಥವಾ ನಾವು ಟೊಮೆಟೊ ಚಟ್ನಿ ಮಾಡಿಕೊಂಡ್ರು ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬೇಡ ಅಂತಂದರೆ ಈ ರೀತಿ ಒಂದು ಕಾಯಿ ಚಟ್ನಿನ ಮ ರೆಡಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಸೈಡ್ ಡಿಶ್ ಅಂತಂದರೆ. ಪಲ್ಯಗಳಿಗೆ ಅದೆಲ್ಲಕ್ಕಿಂತ ಯಾವುದೇ ಚಟ್ನಿ ಆದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಕಾಯಿ ಚಟ್ನಿ ಅಥವಾ ಟೊಮೆಟೊ ಚಟ್ನಿ ನನಗೆ ತಿಳಿದ ಮಟ್ಟಿಗೆ ತುಂಬ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ಮಾಡೋದಕ್ಕೆ ಚಟ್ನಿನ ರೆಡಿ ಆಯ್ತಲ್ವ, ಚಟ್ನಿನ ಸೈಡಲ್ಲಿ ಇಟ್ಕೊಂಡು ನಾವು ಕಲಸಿಟ್ಟಿರುವಂಥ ಹಿಟ್ಟಿಗೆ ಇವಾಗ ತಟ್ಕೊಂಡ್ಬಿಡೋಣ. ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ತವಾನ ಮೊದಲೇ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಾದ ನಂತರ ಪ್ಲಾಸ್ಟಿಕ್ ಕವರ್ಗೆ ನೀವು ಎಣ್ಣೆ ಸವರ್ಕೋಬೋದು. ನಾನು ಎಣ್ಣೆ ಬೇಡ ಅನ್ ಅಂದ್ಕೊಂಡು ಇವಾಗ ನೀರನ್ನು ಸವರ್ಕೊತಾ ಇದ್ದೀನಿ. ತೀರಾ ಅಗಲವಾಗಿ ತಟ್ಟೋದಕ್ಕೆ ಹೋಗಬೇಡಿ, ಯಾಕಂದರೆ ಇದು ಕಿತ್ತೋಗುತ್ತೆ. ನಾನು ಇನ್ನೊಂದು ಮೆಥಡಲ್ಲಿ ಮಾಡಿದ್ರೆ ಅದು ಎಷ್ಟು ಅಗಲವಾಗಿ ಬೇಕಾದರೂ ತಟ್ಬೋದು, ಅದು ಅಗಲವಾಗಿ ಮಾಡ್ಕೋಬೋದು. ಹಾಗೆ ನೀವು ರೋಟಿ ಮೇಕರೆಲ್ಲ ಇದೆ ಅಂತ ಅಂದರೆ ಅದರಲ್ಲೂ ಸಹ ಎರಡು ಕವರ್ ಹಾಕ್ಕೊಂಡು ನೀವು ಎಣ್ಣೆ ಸವರ್ಕೊಂಡು ಮಾಡ್ಕೋಬೋದು, ಅಥವಾ ನೀರು ಸವರ್ಕೊಂಡು ಸಹ ಮಾಡ್ಕೋಬೋದು. ಇವಾಗ ತವಾ ಕಾದಿದೆ. ತವಾ ಕಾದಿದ ನಂತರ ಈ ರೀತಿ ಪುಟ್ ಪುಟ್ಟದಾಗಿ ಹಾಕ್ಕೊಂಡು ಬ ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ತುಂಬ ಅಗಲವಾಗಿ ಬಿಟ್ಟರೆ ಅದು ಕಿತ್ತೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಯಾಕಂದರೆ ತರಕಾರಿಗಳನ್ನ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಆರಾಮಾಗಿ ಮಾಡ್ಕೋಬೋದು. ಏನು ತುಂಬ ಅಗಲವಾಗಿ ಮಾಡಿಕೊಂಡು ಕಿತ್ತೋಗಿ ಅದೆಲ್ಲ ಆಗೋ ರಾಮಾಯಣಕ್ಕಿಂತ ಈ ಥರ ಪುಟ್ ಪುಟ್ಟದಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ರೊಟ್ಟಿನ ರೆಡಿ ಮಾಡ್ಕೋಬೋದಲ್ವ. ಎಣ್ಣೆ ಸವರ್ಕೋಬೋದು ಅಥವಾ ನಿಮಗೆ ತುಪ್ಪ ಬೆಣ್ಣೆ ಇದೆ ಅಂದರೆ ಅದನ್ನು ಸಹ ಮಾಡ್ಕೋಬೋದು. ನಾನು ಇದೇ ಅಳತೆಯಲ್ಲಿ ದೊಡ್ಡ ತವ ಆಗಿದ್ದರೂ ಪುಟ್ಟ ರೊಟ್ಟಿ ಮಾಡಿ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ನ ನಾನು ಸರ್ವ್ ಮಾಡಿರುವಂಥದ್ದು. ಇದಕ್ಕೆ ಎಣ್ಣೆ ಹಚ್ಕೊಂಡು ನಾನು ಬೇಯಿಸ್ತಾ ಇದ್ದೀನಿ. ಹಾಗೆ ಬೇಯಿಸುವಾಗ ಸ್ವಲ್ಪ ವೈಟ್ ವೈಟ್ ಆಗ್ತಾ ಇದೆ ಅಂದವಾಗ ನಿಮಗೆ ಏನು ಭಯ ಬೇಡ, ಅದಕ್ಕೆ ಕ್ಲೋಸ್ ಮಾಡಿಬಿಟ್ರೆ ಆಯಿತು. ಲಿಡ್ನ ಅಂದರೆ ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ರಾಗಿ ರೊಟ್ಟಿಗಳು ತುಂಬಾ ಸುಲಭವಾಗಿ ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡುತ್ತೆ. ನೀವು ನೈಟ್ಗೂ ಮಾಡ್ಕೋಬೋದು ಅಥವಾ ಬೆಳಗಿನ ತಿಂಡಿಗೂ ಈ ರೀತಿ ಒಮ್ಮೆ ಖಂಡಿತ ಟ್ರೈ ಮಾಡಿ. ತುಂಬಾ ಚೆನ್ನಾಗಿತ್ತು ರೊಟ್ಟಿ ನೋಡಿ, ಇಷ್ಟು ತೆಳುವಾಗಿ ತಟ್ಕೋಬೋದು ಅಂತ. ನೀವು ಸಹ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.